ನಮಸ್ಕಾರ ಎಲ್ರಿಗೂ, Revathi vlogs In Kannada ಚಾನಲ್ಗೆ ಸ್ವಾಗತ. ನೀವೆಲ್ಲ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಅನಿಸಿಕೆ. ಸೊ ಬಹಳ ದಿನ ಆದಮೇಲೆ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನನಗೆ ವಾಯ್ಸ್ ಓವರ್ ಕೊಡೋಕ್ಕೂ ಟೈಮ್ ಇಲ್ಲ, ಕೆಲಸದ ಬ್ಯುಸಿಲಿ ನನಗೆ ಏನೂ ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ಇದು ಮುನ್ನಾರ್ದು ಕಂಟಿನ್ಯೂಷನ್ ವಿಡಿಯೋ ಆಗಿರುತ್ತೆ. ನನ್ನ ಪಾರ್ಟ್ 2 ಅಂತ ಏನು ಹಾಕಿದ್ದೆ ಸರ್, ಡೇ ಸೆಕೆಂಡ್ ನಮ್ಮದು ಮುನ್ನಾರಲ್ಲಿ, ಅಂದರೆ ಕೇರಳ ಟ್ರಿಪ್ಪಲ್ಲಿ. ಸೊ ಅದೆಲ್ಲ ನಾವು ಬೋಟಿಂಗೆಲ್ಲ ಮುಗಿಸ್ಕೊಂಡು ಮತ್ತು ಇಲ್ಲಿ ಆ ಬೋಟಿಂಗ್ ಎಲ್ಲಿ ಮಾಡಿದ್ವಿ, ಅಲ್ಲೇ ಕೆಳಗಡೆ ಇದು ಕೂಡ ಒಂದು ಇಕೋ ಪಾಯಿಂಟ್ ಅಂತ ಹೇಳಿದ್ರು. ಸೊ ನೋಡ್ಕೊಂಬನ್ನಿ ಅಂತ ಹೇಳಿದ್ರು. ಸೊ ನಾನು ಹೋಗಿದ್ದೆ, ಬೇರೆ ಯಾರೂ ಬಂದಿರಲಿಲ್ಲ. ಯಾಕಂದರೆ ಸೇಮ್ ಆ ಬೋಟಿಂಗ್ ಹೋಗೋಕ್ಕೆ ನಾವು ಹೇಗೆ ಇಳಿದ್ವೋ ಅದೇ ಥರ ಇದು ಥರ ಇಳಿಯೋ ಜಾಗ ಆಗಿತ್ತು. ಸೊ ಅವ್ರಿಗೆ ಯಾರಿಗೂ ಇಳಿಯೋಕ್ಕಾಗದೇ ಇರೋದ್ರಿಂದ ನಾನೊಬ್ಬಳೇ ಹೋಗಿ ನೋಡ್ಕೊಂಬಂದೆ ವ್ಯೂ ಪಾಯಿಂಟ್ನ. ತುಂಬ ಚೆನ್ನಾಗಿತ್ತು. ಸೊ ನೆಕ್ಸ್ಟು ಇದೊಂದು ವ್ಯೂ ಪಾಯಿಂಟ್ ಕರ್ಕೊಂಡೋಗಿದ್ರು ಮುನ್ನಾರಲ್ಲಿ. ಇದು ಬಂದು ಮೀಸೆ ಪುಲಿಮಾಲ ಅಂತ ವ್ಯೂ ಪಾಯಿಂಟ್ ಹೆಸರು. ಸೊ ಇದು ಆ್ಯಸ್ ಯೂಶ್ವಲ್ ಎಲ್ಲ ವ್ಯೂ ಪಾಯಿಂಟ್ ಥರನೇ, ಅಂದರೆ ಇದು ಸ್ವಲ್ಪ ತುಂಬ ಕೆಳಗಡೆ ಡೀಪಾಗಿತ್ತು. ಕೆಲವರೆಲ್ಲ ತುಂಬ ಮುಂದೆ ಹೋಗಿ ನೋಡ್ತಾಯಿದ್ರು. ಅದೊಂಥರ ಧೈರ್ಯ ಇರಬೇಕು ಅಲ್ಲಿ ಹೋಗೋಕ್ಕೂ. ಅಂದರೂ ಹುಡುಗಾಟ ಆಡಬಾರ್ದು ಅನ್ನೋದು ನನ್ನ ಅನಿಸಿಕೆ. ಅಕಸ್ಮಾತ್ ಏನಾದ್ರು ಒಂಚೂರು ಸ್ಲಿಪ್ ಆದ್ರೂ ಬಾಡಿನೇ ಸಿಗಲ್ಲ ಅನಿಸುತ್ತೆ. ಸೊ ಈ ಥರ ಕಡೆ ಈ ಕಡೆ ಹಿಂಗೆ ಈ ಜಾಗದಲ್ಲಿ ಹೋದಾಗ ಸ್ವಲ್ಪ ಹುಷಾರಾಗಿರೋದು ಬೆಸ್ಟು. ಫೋಟೋಗೋಸ್ಕರ ನಾವು ನಮ್ಮ ಪ್ರಾಣನ ಪಣಕ್ಕಿಡೋದು ತುಂಬ ದೊಡ್ಡ ತಪ್ಪು ಅಂತ ನನಗನ್ಸುತ್ತೆ. ಸೊ ಆ ವ್ಯೂ ಪಾಯಿಂಟ್ ಮುಗಿಸ್ಕೊಂಡು ನಿಮಗೆ ಗೊತ್ತಿರುತ್ತೆ ಮುನ್ನಾರ್ ಬಂದು ಟೀ ಎಲೆಗಳಿಗೆ ಪ್ರಸಿದ್ಧವಾದ ಸ್ಥಳ ಅಂತ ಹೇಳಿ. ಸೊ ಇಲ್ಲಿನ Sightseeing ನೋಡಿಕೊಂಡು ಬರ್ತಾಯಿದ್ದೀವಿ. ಆ ವ್ಯೂ ಪಾಯಿಂಟ್ ಮುಗಿಸ್ಕೊಂಡು ಇನ್ನೊಂದು ಮೇನ್ ವ್ಯೂ ಪಾಯಿಂಟಿಗೆ ಹೋಗಬೇಕಿತ್ತು. ಮಳೆಯಿಂದ ನಮ್ಗೆ ಆ ವ್ಯೂ ಪಾಯಿಂಟು ಹೋಗೋಕ್ಕೆ ಆಗಲೇ ಇಲ್ಲ. ಸೊ ಮುನ್ನಾರ್ಗೆ ಬರೋರೆಲ್ಲ ಮೇಯ್ನಾಗಿ ಆ ವ್ಯೂ ಪಾಯಿಂಟ್ಗೆ ಹೋಗೇ ಹೋಗ್ತಾರೆ. ಬಟ್ ನಮ್ಮದು ದುರಾದೃಷ್ಟನೋ ಏನೋ ಗೊತ್ತಿಲ್ಲ, ಮಳೆಯಿಂದಾಗಿ ನಾವು ಆ ವ್ಯೂ ಪಾಯಿಂಟ್ಗೆ ಹೋಗೋಕ್ಕಾಗಿಲ್ಲ. ಬಟ್ ಅಂದರೂ ಇಲ್ಲಿರೋ ಸುತ್ತಮುತ್ತ ವಾತಾವರಣಗಳನ್ನ ನೋಡಿ ಮನಸ್ಸಿಗೆ ಸಖತ್ತು ಖುಷಿಯಾಯಿತು, ತುಂಬ ಚೆನ್ನಾಗಿತ್ತು. ಮಳೆಗೂ ಅಲ್ಲಿನ ವಾತಾವರಣ ನೋಡಲಿಕ್ಕೆ ಆ ವ್ಯೂ ಪಾಯಿಂಟ್ನ ತುಂಬ ಚೆನ್ನಾಗಿರುತ್ತೆ. ಸೊ ಅದಾದಮೇಲೆ ಮೇನ್ ವ್ಯೂ ಪಾಯಿಂಟು ಮುನ್ನಾರಲ್ಲಿ ಈ ಈಕೋ ಪಾಯಿಂಟು. ಇಲ್ಲಿ ತುಂಬ ಶೂಟ್ಸ್ಗಳು ಕೂಡ ಆಗಿದೆ ಅಂತ ಹೇಳ್ತಾರೆ. ಸೊ ನಾವು ಹೋಗೋ ಟೈಮ್ಗೆ ಅದು ಕ್ಲೋಸ್ ಆಗಿಬಿಟ್ಟಿತ್ತು. ಸೊ ಈಚೆಯಿಂದನೇ ನೋಡ್ಕೊಂಬಂದ್ವಿ. ಮಳೆ ಜಿಡಿ ಛತ್ರಿ ಇಟ್ಕೊಂಡು ಬಂದು ನೋಡ್ತಾಯಿದ್ವಿ. ಸೊ ಇದು ಮಾತುಪೆಟ್ಟಿ ಡ್ಯಾಮ್. ಅಲ್ಲಿಗೂ ನಮ್ಗೆ ಹೋಗೋಕ್ಕಾಗಿಲ್ಲ ಮಳೆ ಕಾರಣದಿಂದ. ಸೊ ಈಚೆ ಕಡೆಯಿಂದ ಈಚೆ ನಿಂತ್ಕೊಂಡೆ ಎಷ್ಟು ನೋಡೋಕ್ಕಾಗುತ್ತೋ ಅಷ್ಟು ನೋಡ್ಕೊಂಬಂದ್ವಿ. ತುಂಬ ಚೆನ್ನಾಗಿತ್ತು ವ್ಯೂ ಎಲ್ಲ. ಅಂದರೆ ಇದು ಅಲ್ಲಿ ತುಂಬ ಬಿಸಿಲಿದ್ರೂ ಕಷ್ಟ, ಮಳೆ ಇದ್ದರೂ ಕಷ್ಟ. ಆ ಮಳೆಲೂ ಕೂಡ ನಾವು ಎಷ್ಟು ಕವರ್ ಮಾಡೋಕ್ಕಾಗುತ್ತೋ ಅಷ್ಟು ಪ್ಲೇಸ್ನ ನೋಡ್ಕೊಂಬಂದಿದ್ದೀವಿ ನಾವು. ಇದು ಆಗಲೇ ತೋರಿಸಿರೋ ಥರ ಮುನ್ನಾರ್ನ Sightseeing ಹೋಗ್ತಾ ನಿಮಗೆ ಫುಲ್ಲು ದಾರಿ ಉದ್ದಕ್ಕೂ ಇದೇ ಥರ ನಿಮಗೆ ನೇಚರ್ ಕಾಣಿಸುತ್ತೆ.
ಅದನ್ನ ನೋಡೋಕ್ಕೆ ತುಂಬ ಖುಷಿಯಾಗುತ್ತೆ. ಫೋಟೋಸು ವಿಡಿಯೋಸ್ ಎಲ್ಲ ತುಂಬ ಸಖತ್ತಾಗಿ ಬರುತ್ತೆ. ಬ್ಯಾಕ್ಗ್ರೌಂಡ್ ಹೀಗೆ ಫುಲ್ಲು ಹಚ್ಚ ಹಸಿರು ಇರೋದ್ರಿಂದ ಆ ಬೆಟ್ಟ ಗುಡ್ಡ, ಆ ಫಾಗು ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಅದನ್ನು ಅಲ್ಲೇ ಹೋಗಿ ಎಕ್ಸ್ಪೀರಿಯೆನ್ಸ್ ಮಾಡೋದು ಅದೊಂಥರ ಇನ್ನೂ ಖುಷಿಯಾಗುತ್ತೆ. ಬಟ್ ನಮಗೆಲ್ಲೂ ಒಂಥರ ಹಿಂಸೆ ಅನಿಸಲಿಲ್ಲ. ಇವಾಗ ಮಳೆ ಬಂದಾಗ ಏನೋ ಒಂಥರ ಕಸಿವಿಸಿ ಆಗ್ತಾ ಇರುತ್ತೆ, ಹಿಂಸೆ ಅನಿಸ್ತಾ ಇರುತ್ತೆ. ಬಟ್ ನಮಗೆಲ್ಲೂ ಆ ಥರ ಫೀಲ್ ಆಗಲಿಲ್ಲ. ತುಂಬ ಚೆನ್ನಾಗಿತ್ತು ವೆದರ್ಗೂ ಆ ಸೈಟ್ ಸೀಯಿಂಗು ಎಲ್ಲ ತುಂಬ ಚೆನ್ನಾಗಿತ್ತು. ಸೊ ಹೋಗ್ತಾ ಹೋಗ್ತಾ ಚೆನ್ನಾಗಿರೋ ಜಾಗದಲ್ಲಿ, ಈ ಥರ ಹಸಿರು ಇರೋ ಜಾಗದಲ್ಲಿ ಎಷ್ಟು ನಾವು ವಿಡಿಯೋಸ್ ತೊಗೊಳಕ್ಕಾಗುತ್ತೋ, ಫೋಟೋಸ್ ತೊಗೊಳಕ್ಕಾಗುತ್ತೋ ಅಷ್ಟು ತೊಗೊಂಡು ಹಾಗೆ ಹೋಗ್ತಾ ಇದ್ವಿ ನಾವು. ಎಷ್ಟು ಚೆಂದ ಅಲ್ವಾ ನೋಡೋಕ್ಕೆ. ಸೊ ಅಲ್ಲಿಂದ ನಾವು ಟೀ ಕುಡಿಯೋಣ ಅಂತ ಒಂದು ಜಾಗದಲ್ಲಿ ನಿಲ್ಲಿಸಿದ್ವಿ. ಟೀ ಮ್ಯೂಸಿಯಮ್ಗೂ ಕೂಡ ನಮಗೆ ಹೋಗೋಕ್ಕಾಗಿಲ್ಲ. ಹೋದರೆ ಇಷ್ಟುದ್ದ ಕ್ಯೂ ಇತ್ತು. ಇನ್ನು ನಾವು ಅಲ್ಲಿ ಮುಗಿಸ್ಕೊಂಡು ಮತ್ತೆ ನಾವು ಅಲೆಪ್ಪೆಗೆ ಬೇರೆ ಹೋಗಬೇಕಿತ್ತು ಅವತ್ತೇ, ಲೇಟ್ ಆಗಿಬಿಡುತ್ತೆ ಅಂತ ಹೇಳಿಬಿಟ್ಟು ಟೀ ಮ್ಯೂಸಿಯಮ್ಗೆ ಹೋಗಲಿಲ್ಲ. ಸೊ ಇಲ್ಲಿ ಟೀ ಪುಡಿ ಅಥವಾ ಏನಾದ್ರು ತೊಗೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ಸೊ ಇಲ್ಲಿ ಸುತ್ತಮುತ್ತ ಶಾಪ್ ಸುತ್ತಮುತ್ತ ಫುಲ್ಲು ಎಲ್ಲ ಥರ ಕಲರ್ಫುಲ್ ಫ್ಲವರ್ಸ್ನ ಹಾಕಿದರು. ಎಲ್ಲ ಒಂದೇ ಫ್ಲವರು, ಬಟ್ ಕಲರ್ಸ್ ಮಾತ್ರ ತುಂಬ ವೆರೈಟೀಸ್ ಇತ್ತು. ತುಂಬ ಚೆನ್ನಾಗಿತ್ತು ನೋಡೋಕೆ ಮಾತ್ರ. ಎಲ್ಲ ಒಂದೇ ಜಾತಿಯ ಹೂಗಳು, ಬಟ್ ಬಣ್ಣಗಳು ಮಾತ್ರ ಬೇರೆ ಬೇರೆ ಇತ್ತು. ಯಾವ ಯಾವ ಬಣ್ಣ ಇಲ್ಲ, ಎಲ್ಲ ಥರ ಬಣ್ಣನೂ, ಡಾರ್ಕ್ ಪಿಂಕು, ಲೈಟ್ ಪಿಂಕು, ರಾಣಿ ಪಿಂಕು, ಬೇಬಿ ಪಿಂಕು. ಯಪ್ಪ, ಪಿಂಕಲ್ಲೇ ಎಷ್ಟು ಥರ ವೆರೈಟೀಸ್ ಆಫ್ ಪಿಂಕ್ ಇತ್ತು ಗೊತ್ತಾ. ಆ ಹೂವಿನ ಬಣ್ಣಗಳು ನೋಡಲಿಕ್ಕೆ ಖುಷಿಯಾಗುತ್ತೆ. ಸೊ ಇಲ್ಲೂ ಕೂಡ ಸ್ವಲ್ಪ ಮತ್ತೆ ಶಾಪ್ ಒಳಗಡೆ ಹೋದ್ವಿ ನಾವು, ಟೀ ಪ್ಯಾಕೆಟ್ ತೊಗೋಣ ಅಂಥೇಳಿ. ಸೊ ನಾವು ಎಲ್ಲರೂ ಒಂದೊಂದು ಟೀ ಪ್ಯಾಕೆಟ್ ಕೂಡ ತೊಗೊಂಡ್ವಿ. Buy two get one free ಕೂಡ ಇತ್ತು. ಸೊ ಬೇಡ, ಅಕಸ್ಮಾತ್ ಟೇಸ್ಟ್ ಇಷ್ಟ ಆಗಿಲ್ಲ ಅಂತಂದರೆ ಅಂತ ಹೇಳ್ಬಿಟ್ಟು ಎಲ್ಲ ಒಂದೊಂದು ಸ್ಯಾಂಪಲ್ಗೆ ಒಂದೊಂದು ಪ್ಯಾಕೆಟು, ಅಂದರೆ ಒಂದು 250 ಗ್ರಾಮ್ ಅಷ್ಟು ಪ್ಯಾಕೆಟ್ ಎಲ್ಲರೂ ಒಂದೊಂದು ತೊಗೊಂಡ್ವಿ. ಸೊ ಇದು ಬಂದು ನಾವು ನೈಟ್ ಅಲೆಪ್ಪೆ ರೀಚ್ ಆದ್ವಿ. ಅಲೆಪ್ಪೆ ರೀಚ್ ಆಗೋಕ್ಕಿಂತ ಮುಂಚೆ ನಮಗೆ ಬೀಚ್ ಸೈಡ್ ವ್ಯೂ ಅಂತ ಹೇಳಿ ಒಂದು ರೂಮ್ ಮಾಡಿಕೊಟ್ಟಿದ್ರು ನಮಗೆ. ಅಂದರೆ ಬೀಚ್ ಸೈಡಲ್ಲೇ ಒಂದು ರೂಮ್ ಮಾಡಿಕೊಟ್ಟಿದ್ರು. ಯಾಕಂದರೆ ನಮಗೆ ಅಲ್ಲಿ ಮುನ್ನಾರಲ್ಲಿ ಒಂದು ವ್ಯೂ ಪಾಯಿಂಟ್ ಮಿಸ್ ಆಗಿರೋದ್ರಿಂದ ನಮಗೆ ಸ್ವಲ್ಪ ಬೇಜಾರು ಕಡಿಮೆ ಆಗಿ ಒಂದು ಎಂಟರ್ಟೈನ್ಮೆಂಟ್ ಸಿಗಲಿ ಅನ್ನೋ ಒಂದು ಕಾರಣಕ್ಕೆ ನಮಗೆ ಬೀಚ್ ಹತ್ರ ಒಂದು ರೂಮ್ ಮಾಡಿಕೊಟ್ಟಿದ್ರು.
ಅಲ್ಲಿ ಆ ಥರ ಅಂತಂದರೆ ಇಡೀ ರಾತ್ರಿ ಮಳೆ ಹೆಂಗೆ ಬಂದಿದೆ ಅಂತಂದರೆ ನಮಗೆ ನಿಜವಾಗ್ಲೂ ನನಗೆ ಭಯ ಆಗ್ಬಿಟ್ಟಿತ್ತು, ನಿಲ್ಲುತ್ತೋ ಇಲ್ವೋ ಮಳೆ, ನಾವು ಬೋಟ್ ಹೌಸ್ಗೆ ಹೋಗೋಕ್ಕಾಗುತ್ತೋ ಇಲ್ವೋ ಅಂಥೇಳಿ ಸಿಕ್ಕಾಪಟ್ಟೆ ಟೆನ್ಷನ್ ಆಗಿಬಿಟ್ಟಿತ್ತು ನನಗೆ. ಕೊನೆಗೂ ಸತತವಾಗಿ ಒಂದು 2ರಿಂದ ಒಂದು 3 ಗಂಟೆಗಳ ಕಾಲ ಸತತವಾಗಿ ಮಳೆ ಸುರಿದು ನಿಂತ ಮೇಲೆ ನಾವು ಇಲ್ಲಿ ಬೀಚ್ ಹತ್ರ ಬಂದ್ವಿ ನೋಡೋಣ ಅಂಥೇಳಿ. ರೂಮಿಂದ ಆಚೆ ಬಂದಿರೋದು. ನಾವು ಏನೇನೋ ಅಂದ್ಕೊಂಡ್ವಿ, ಬೆಳಿಗ್ಗೆ ಬೇಗ ಎದ್ದೋಳೋಣ, ಅಲ್ಲಿ ಬೀಚ್ ಹತ್ರ ಹೋಗೋಣ ಅಂತ ಅಂದ್ಕೊಂಡ್ವಿ. ಆಗಲೇ ಇಲ್ಲ. 6 ಗಂಟೆಗೇನೋ ಎಚ್ಚರ ಆಯಿತು.
ಮಣ್ಣಿರುತ್ತೆ ನೋಡ್ಕೊಂಡು ಕಾಲಿಡು.
ನೋಡಿದ್ರೆ ಅವಾಗಿಂದ ಮಳೆ ಸುರಿತಾನೆ ಇತ್ತು.
ಗಟ್ಟಿ ಜಾಗ ಇರೋ ಕಡೆ ಕಾಲಿಡು.
ನಿಜವಾಗ್ಲೂ ಬರ್ತಾರೋ ಮಳೆ ನೋಡಿ ನಿಲ್ಲುತ್ತೋ ಇಲ್ವೋ ಅನ್ನೋಷ್ಟು ಡೌಟ್ ಆಗ್ಬಿಟ್ಟಿತ್ತು ನನಗೆ. ಅಷ್ಟು ಮಳೆ ಸುರಿತಾ ಇದೆ. ಯಪ್ಪಾ, ನನಗಂತೂ ಅದು ನಿಜವಾಗ್ಲೂ ಅವತ್ತಿನ ದಿವಸ ನಂಗೆ ನಿಜವಾಗ್ಲೂ ಭಯ ಆಗಿತ್ತು. ಹೆಂಗೆ ಹಿಂಗೆ ಮಳೆ ಬಂದರೆ, ಎಷ್ಟು ಸುರಿತಾ ಇದೆ ಮಳೆ ಅಂದರೆ ಅಷ್ಟು ಧಾರಾಕಾರವಾಗಿ ಬರ್ತಾಯಿದೆ ಮಳೆ. ಸರಿ, ಮಳೆ ಸ್ವಲ್ಪ ಕಡಿಮೆ ಆಯಿತು, ಸ್ವಲ್ಪ ಜಿಡಿ ಬರ್ತಾಯಿದೆ ಅನ್ನೋ ಟೈಮಲ್ಲಿ ಛತ್ರಿ ತೊಗೊಂಡು ಬೀಚ್ ಹತ್ರ ಹೋದ್ವಿ, ನೋಡ್ಕೊಂಬರೋಣ ಅಂತ ಹೇಳ್ಬಿಟ್ಟು. ಒಂಥರ ಇಲ್ಲ, ಇವಾಗ ನಾವು ಈ ಥರ ಹಿಂಗೆ ಟ್ರಿಪ್ಗಂತ ಬರೋದೇ ಹಿಂಗೆ ಸುತ್ತಮುತ್ತ ನೋಡಲಿಕ್ಕೆ, ಸುಮ್ಮನೆ ಎಷ್ಟೊತ್ತು ಅಂತ ರೂಮಲ್ಲಿ ಕೂರೋದು. ಸೊ ಅದಕ್ಕೇ ಅಲ್ಲಿ ಈಚೆ ಬಂದು ಒಂದು ರೌಂಡ್ ಹಾಕಿ ಮತ್ತೆ ಇದೊಂದು ತೋರಿಸೋಣ, ಬೀಚ್ ಸೈಡ್ ವ್ಯೂ ರೂಮ್ಸ್ ಹೇಗಿರುತ್ತೆ ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಈ ಹೆಸರು ಬಂದ್ಬಿಟ್ಟು ಬ್ಲೂ ವೇಲ್ ಅಂತ ಹೇಳಿ. ಸೊ ನಾನು ಎಲ್ಲ ಮುಗಿಸ್ಕೊಂಬಂದೆ. ನನ್ನ ತಂಗಿ ಮಗು ಎದ್ದಾದಮೇಲೆ ಅವಳೊಂದು ರೌಂಡ್ ಬರ್ತಾ ಇದ್ದಾಳೆ. ಅವ್ರು ಇಲ್ಲೇ ಕೊಳಾಯಿ ಹಾಕ್ಬಿಟ್ಟಿದ್ದಾರೆ ನೀರು ಕೊಳಾಯಿ. ಯಾಕೆ ಅಂತಂದರೆ ಅದೇ ಮರಳೆಲ್ಲ ಆಗಿರುತ್ತಲ್ಲ ಕಾಲಿಗೆ, ಮತ್ತೆಲ್ಲ ಮತ್ತು ರೂಮ್ ಗಲೀಜಾಗುತ್ತೆ ಅನ್ನೋ ಕಾರಣಕ್ಕೆ ಅಲ್ಲೇ ಕೊಳಾಯಿ ಹಾಕ್ಬಿಟ್ರೆ ಅಲ್ಲೇ ನೀಟಾಗಿ ಕಾಲೆಲ್ಲ ವಾಶ್ ಮಾಡಿಕೊಂಡು ಹೋಗೋವಂಥದ್ದು. ಸೊ ಬನ್ನಿ, ಇವಾಗ ಇಲ್ಲಿನ ರೂಮ್ ಹೇಗಿದೆ ಅನ್ನೋದನ್ನ ತೋರಿಸ್ತೀನಿ. ಸಿಂಪಲಾಗಿದೆ, ಟೈಡಿಯಾಗಿ ನೀಟಾಗಿ ಇಟ್ಕೊಂಡಿದ್ದಾರೆ. ಹೊಸದು ಅನಿಸುತ್ತೆ, ಸೊ ಅದಕ್ಕೋಸ್ಕರ ನೀಟಾಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಇವರೆಲ್ಲ ಇದನ್ನು ಕನ್ಸ್ಟ್ರಕ್ಷನ್ ಮಾಡಿ ಎಷ್ಟು ದಿನ ಆಗಿದೆ ಅಂತ. ಬೀಚ್ ಸೈಡೆಲ್ಲ ತುಂಬ ಹೆವಿಯಾಗೂ ಏನು ಮಾಡೋಕ್ಕಾಗಲ್ಲ ಅನಿಸುತ್ತೆ. ನೀರು ಯಾವಾಗ ಯಾವ ಟೈಮಲ್ಲಿ ಎಷ್ಟು ಮುಂದೆ ಬರುತ್ತೆ ಅನ್ನೋದು ಹೇಳೋಕ್ಕಾಗಲ್ಲ. ಸೊ ಒಂದು ಸ್ಟೇ ಮಾಡಿ ಹೋಗಿ ಆರಾಮಾಗಿ ಇರೋ ಥರ ಅಚ್ಚುಕಟ್ಟಾಗಿ ರೂಮ್ ಮಾಡಿದ್ದಾರೆ. ನೀಟಾಗೂ ಇತ್ತು, ಟಾಯ್ಲೆಟ್ಸು ಕೂಡ ತುಂಬ ನೀಟಾಗಿರುತ್ತೆ. ನಂಗೆ ಮೇಯ್ನ್ ಏನು ಅಂತಂದರೆ ಟಾಯ್ಲೆಟ್ಸ್ ನೀಟಾಗಿರಬೇಕು, ಇಲ್ಲಾಂದರೆ ಹಿಂಸೆ ಆಗಿಬಿಡುತ್ತೆ. ಸೊ ಎಲ್ಲ ನೀಟಾಗಿತ್ತು, ಖುಷಿ ಆಯಿತು. ಒಳ್ಳೆ ರೂಮ್ ಕೂಡ ಮಾಡಿಕೊಟ್ಟಿದ್ರು ನಮಗೆ, 2 ರೂಮ್ ಕೊಟ್ಟಿದ್ದರು. ರಾತ್ರಿ ನಾವು ಅಲೆಪ್ಪೆಗೆ ಬಂದಾಗಲೇ 1 ಅಥವಾ 2 ಗಂಟೆ ಆಗಿತ್ತು ಅನಿಸುತ್ತೆ. ಸೊ ಬನ್ನಿ ಇವಾಗ ಬೀಚ್ ಹತ್ರ ಹೋಗೋಣ. ನಾನು ಫಾರ್ the first time ಮೀನು ಹಿಡಿಯೋರ ಕಷ್ಟನ ನಾನು ಕಣ್ಣಾರೆ ಕಂಡಿದ್ದು. ಇವಾಗ ದೊಡ್ಡ ದೊಡ್ಡ ಬೋಟ್ಸು ಶಿಪ್ಪೆಲ್ಲ ಬಂದಿದೆ, ಬಟ್ ಆಗೆಲ್ಲ ಈ ಥರ ಎಲ್ಲ ಸಣ್ಣ ಪುಟ್ಟ ದೋಣಿಗಳ ಮುಖಾಂತರ ಮೀನುಗಳನ್ನ ಹಿಡಿಯೋಂಥ ವ್ಯವಸ್ಥೆ ಇತ್ತು.
ಹ್ಮ್.
ಸೊ ಇವರು ಒಂದು ಅದು ಟ್ಯೂಬ್ ಲೈಕ್ ಅದು ಏನೋ ಬಲೂನ್ ಥರ, ಇವಾಗ ಅದಕ್ಕೆ ಏನು ಹೇಳ್ತಾರೆ ಅಂತ ನನಗೆ ಗೊತ್ತಿಲ್ಲ.
ಒಬ್ಳೆ ಬರ್ತಾವಳ?
ಸೊ ಅಲ್ಲಿ ಅಲೆ ಇಂದ ತಪ್ಪಿಸ್ಕೊಂಡು ಅವ್ರು ಮುಂದೆ ಹೋಗೋಕ್ಕೆ ಎಷ್ಟು ಪ್ರಯತ್ನ ಪಡ್ತಾಯಿದ್ರು ಅಂದರೆ, ಕೇವಲ ಅದು ಎಷ್ಟು ತುಂಬ ವೆಯ್ಟ್ಲೆಸ್ ಅದು ಆ್ಯಕ್ಚುಲಿ.
ಬಟ್ಟೆ ಗಿಟ್ಟೆ ಏನಾರ?
ಬಟ್ ಅವ್ರಿಗೆಲ್ಲ ಅಭ್ಯಾಸ ಇದೆ. ಬಟ್ ನಮ್ಗೆ ಹೊಸ್ದಾಗಿ ನೋಡಿದವ್ರಿಗೆ ಅದೊಂಥರ ನಿಜವಾಗ್ಲೂ ಆಶ್ಚರ್ಯವಾದ ವಿಷಯ ಅಂತಲೇ ಅನಿಸುತ್ತೆ.
ಅಲೆ ಹೋಗಕ್ ಬಿಡ್ತಾ ಇಲ್ಲ, ಹಿಂದಕ್ಕೆ ಹಿಂದಕ್ಕೆ ಬರ್ತಾ ಇದೆ.
ಹೇಗೆ ಇವಾಗ ಪ್ರಕೃತಿ ವಿರುದ್ಧ ನಾವು ಖಂಡಿತ ಆಟಾಡೋಕ್ಕಾಗಲ್ಲ. ಇವಾಗ ನೀರು, ಇವಾಗ ಅವರ ಹೊಟ್ಟೆಪಾಡು ಅದೇ ಆಗಿರೋದ್ರಿಂದ ಏನೂ ಮಾಡೋಕ್ಕಾಗಲ್ಲ. ಅವರು ಅವ್ರ ಜೀವ ಪಣಕ್ಕಿಟ್ಟು ಅವ್ರ ಕೆಲಸ ಮಾಡಬೇಕಾಗ್ತದೆ. ಅಂದರೆ ಅವ್ರು ಹೋಗ್ತಾ ಇರೋ ರೀತಿ, ಅವರು ಎಷ್ಟು ರಿಸ್ಕ್ ತಗೋತಾರೆ. ಇವಾಗ ಸ್ವಿಮ್ಮಿಂಗ್ ಬರೋರ್ಗಾದರೆ ಪರವಾಗಿಲ್ಲ, ಸ್ವಿಮ್ಮಿಂಗೇ ಬರದೇ ಇರೋರ್ಗೆ ನಾವು ಈ ಥರ ಹಿಂಗೆ ಅಲೆಗಳು ಹೊಡೆದಾಗ, ಇತ್ತೀಚೆಗೆ ನಾವು ತುಂಬ ನ್ಯೂಸ್ಗಳನ್ನ ನೋಡಿದ್ದೀವಿ, ಅಲೆ ಹೊಡೆತಕ್ಕೆ ಕೊಚ್ಕೊಂಡು ಹೋದರು ಅನ್ನೋಂಥ ವಿಷಯಗಳನ್ನ ಇತ್ತೀಚೆಗೆ ಈ ಮಳೆಗಾಲದಲ್ಲಿ ತುಂಬ ಕೇಳ್ತಾ ಇದ್ದೀವಿ. ಅಂಥದ್ರಲ್ಲಿ ಮೀನು ನನಗೆ ಯಾಕೆ ಅಂತಂದರೆ ಈ ದೃಶ್ಯ ನೋಡಿದ್ಮೇಲೆ ನಿಜವಾಗ್ಲೂ ಅನಿಸ್ತು ನನಗೆ ಅವ್ರಿಗೊಂದು ಸೆಲ್ಯೂಟ್ ಹೊಡಿಬೇಕು ಅಂತಂದ್ಬಿಟ್ಟು. ಎಷ್ಟು ಕಷ್ಟಪಡ್ತಾರೆ ಮೀನು ಹಿಡಿಯೋಕ್ಕೆ. ಇವಾಗ ಸಣ್ಣ ಪುಟ್ಟ ಮೀನುಗಾರರಾದರೆ ಅವ್ರ ಹತ್ರ ದೊಡ್ಡ ದೊಡ್ಡ ಶಿಪ್ ಇರಲ್ಲ, ಬೋಟ್ಗಳಿರಲ್ಲ, ಅವ್ರ ಹತ್ರ ಇರುವಂತಹ ಏನಿದೆ ಅದನ್ನೇ ಉಪಯೋಗಿಸಿ ಅವರು ಮೀನು ಹಿಡಿಯೋಕೆ ಹೋಗಬೇಕಾಗತ್ತೆ.
ಓ ಹೋ ಹೋ, ಅವನು ಇವನು ಹೋಗಲ್ವಾ?
ನೋಡಿ, ಕೊನೆಗೆ ಒಬ್ಬ ಸಹಾಯಕ ಇದ್ದೇ ಇರ್ತಾನೆ ಅನಿಸುತ್ತೆ.
ಅಮ್ಮ, ನಿಜವಾಗ್ಲೂ ಸಾಹಸಿಗರು ಅಂದ್ರೆ ಇವ್ರೆ.
ಅವರು ಆ ಅಲೆ ಸ್ವಲ್ಪ ಕಡಿಮೆ ಆಗ್ತಿದ್ದಂಗೆ ಅವ್ರು ಇಟ್ಕೊಂಡಿರುವಂತಹ ಬೋಟೋ ಏನೋ ಗೊತ್ತಿಲ್ಲ, ಅದು ಅದ್ರ ಮುಖಾಂತರ ಹೋಗ್ತಾರೆ. ಎಷ್ಟು ನೋಡಿ ಇವಾಗ ಅವ್ರು ಹೋಗ್ತಾರೆ ಹೋಗ್ತಾರೆ, ಅವ್ರು ಕಾಣಿಸೋದೇ ಇಲ್ಲ. ಇವಾಗ ಸಮುದ್ರ ಅಂತ ನೋಡಿದಾಗ ನಾವು ಎಲ್ಲೂ ನಮಗೆ ಎಂಡ್ ಕಾಣಿಸೋದೇ ಇಲ್ಲ, ಎಲ್ಲೂ ಕಾಣಿಸಲ್ಲ. ಅಂಥದ್ರಲ್ಲಿ ಈ ಥರ ಹಿಂಗೆ ಅದು ಅವ್ರು ಹೋದಾಗ ಹೋಗ್ತಾರೆ ಹೋಗ್ತಾರೆ, ಒಂದಷ್ಟು ಜನ ಇಳಿದ್ರು. ಮಳೆ ನಿಲ್ಲಕ್ಕೆ ಕಾಯ್ತಾಯಿದ್ರು ಅನಿಸುತ್ತೆ. ಮಳೆ ನಿಂತಾದಮೇಲೆ ಕೆಲವರೆಲ್ಲ ಅವರವರ ಬೋಟ್ಗಳನ್ನ ತೊಗೊಂಡು ಮೀನು ಹಿಡಿಯೋಕ್ಕೆ ಅಂತ ಹೋದರು. ಅಲ್ಲ, ಹೆಂಗೆ ಬ್ಯಾಲೆನ್ಸ್ ಮಾಡ್ತಾರೆ ಅನ್ನೋದೇ ನಂಗೆ ನಿಜ ಗೊತ್ತಾಗ್ತಾ ಇಲ್ಲ. ಅವ್ರು ನೆಕ್ಸ್ಟ್ ಎಲ್ಲ ನಾನು ರಾ ಕ್ಲಿಪ್ಪಿಂಗ್ಸ್ನ ಹಾಕ್ತೀನಿ ನೋಡಿ, ಅದು ಸಮುದ್ರದ ಅಲೆಗಳ ಸೌಂಡು ಅದೆಲ್ಲ ಕೇಳಿಸ್ಕೊಳ್ಳಿ.
ಎಳಿತಾವ್ರ ಅವ್ರ ಮೀನ ಇದಾಕಿ.
ಅವ್ರು ಏನೋ ಎಳಿತಾನೆ, ಅವರು ಬರ್ತಾವ್ರೋ ಗೊತ್ತಾಯ್ತಲ್ಲ.
ಇಲ್ಲ ಇಲ್ಲ, ಬಚ ಇದಾಗ್ತಾವ್ರೆ.
ಒಳ್ಳೆ ಮಲ್ಲು
ಆ ಬೋಟ್ ಮೇಲೆ ನಿಂತವ್ರಲ್ಲ ನೋಡ್ರಿ ಅವರು. ಯಪ್ಪ,
ತಲೆ ಎಲ್ಲ ಫುಲ್ ಒದ್ದೆ ಆಗದಲ್ಲ, ಅದು ಆಗದು. ನಾನು ಅವಾಗ ನೆನ್ಕೊ ಬಂದಿದ್ದು.
ಹಾ ಹಾ ಹಾ,
ನೋಡು
ಯಾರು
ಕ್ಯಾಸಲ್.
ಜೇಬಿಲ್ ಬೇರೆ ಹತ್ರ ಒಳ್ಳೊಳ್ಳೆ ಕಾಪಾಡೋದು ಲೋಕ.
ಅಲೆ ಬಡ್ದೈತಿ, ಎಲ್ಲಿ ಬಂದ್ಬಿಡ್ತಾರೆ ಈಗ ನೋಡಿದ್ರೆ.
ಎಲ್ಲೇ ಅಯ್ಯಪ್ಪ? ಓ, ಸಾಹಸಿಗರು ಕಣೆ.
ನೋಡಿ ಇವ್ರು ಅಂತಾರೆ ಹಿಂಗ್ ಬಾ ಹಿಂಗ್ ಬಾ ಅಂತ, ಅಲೆ ಅಂತ ನೋಡಿ ಹಿಂಗ್ ಬಾ ಅಂತ.
ಏನ್ ಸುಲಭನಾ? ನಾವ್ ಡ್ಯಾಮ್ ಅಲ್ಲಿ ರಿವರ್ ಅಲ್ಲೇ ಎದ್ಕೊಂಡು ಸಾಯ್ತೀವಿ.
ಅದನ್ನೇ ಹೇಳ್ತಾ ಇರೋದು.
ಅವ್ರ ಧೈರ್ಯ ದೇವರು ಅಲ್ಲೇ ಕೊಟ್ಬಿಟ್ಟಿರ್ತಾರೆ ಕಣೆ, ರಕ್ತದಲ್ಲೇ ಬಂದಿರ್ತಾರೆ ಅವ್ರಿಗೆ.
ಅಂದ್ರೆ ಪ್ರಾಣದ ಹಂಗ ತೊರೆದು ಹೋಗ್ತಾರಲ್ಲ.
ನಾವ್ ಅದಕ್ಕೆ ಫಿಶ್ಗೆ ಅಯ್ಯೋ ರೇಟ್ ಜಾಸ್ತಿ ಅಂತೀವಿ.
ಅದನ್ನೇ ನಾನು ಇಷ್ಟೊತ್ತನಕ ನಿಮ್ಮ ಅಮ್ಮನ ಹತ್ರ, ನಿಮ್ಮ ಚಿಕ್ಕಮ್ಮನ ಹತ್ರ ಮಾತಾಡ್ತಾ ಇದ್ದೀವಿ. ರೇಟ್ ಜಾಸ್ತಿ ಅನ್ಕೋತೀವಿ, ಅವ್ರು ಎಷ್ಟು ಕಷ್ಟಪಟ್ಟು ಇಟ್ಕೊಂಡ್ ಬಂದಿರ್ತಾರೆ.
ಅದಕ್ಕೆ ಅವ್ರದ್ದು ಪಾಪ.
ಹೋಗಿ.
ಹಾ.
ನೀನಾ ಬೇಡ್ದಿರೋದ್ನೇ ಮಾಡ್ತೀಯವ. ನೋಡು ನೋಡು ನೋಡು, ಎಗಿತದಲ್ಲ. ಓ ಏ ಇವ್ರೇ ಹಿಂಗ್ ಇದಾಯ್ತು ನೋಡಿ, ಬೆಳ್ಕೊಳಕ್ ಇವ್ರು.
ಅಯ್ಯೋ.
ಈಗ ನೋಡು, ಅಲ್ಲಿಂದ ಈಗ್ತಂಗ್ ಬಂದ್ಬಿಡ್ತಾರೆ ನೋಡಿ.
ಬನ್ರಿ ನೋಡೋಣ. ಹಾ.
ಏನ್ ಅಷ್ಟ ಇರನಲ್ಲ
ಅಲ್ಲಿ ಬೇರೆ ಅಪ್ಪನಾ? ನೀನ್ ತೆಗಿ, ನಾನು ವಿಡಿಯೋ ಮಾಡ್ತಾ ಇದ್ದೀನಿ.
ಅವನು.
ಅಣ್ಣ ಗ್ರೇಟ್ನಾ ಅಂತ ಹೇಳ್ಬಿಟ್ಟು ಕೈ ಸೆಕೆಂಡ್ ಸೆಕೆಂಡ್ ಮಾಡು.
ಮಾಡೆ ಖುಷಿ ಅಲ್ವಾ? ಅವರು ಏ ಒಣಗಾಕ್
ಏನಿದೆ, ಯಾರು ಗುಡ್ಡೆ ಮಾಡಿಟ್ಟವ್ರೆ?
ಇವಳೇ ಕಾಂತಿ ಕಟ್ಟಿರೋದ.
ಅದೇ ಮರಳಾಗಿರುತ್ತಲ್ಲ, ಅದಕ್ಕೇನು.
ಜೀವವಾಗಿ ಇರುತ್ತಲ್ಲ.
ಓ, ಇನ್ನೇನು ಮತ್ತೆ?
ಈ ಗ್ರೂಪ್ ಟ್ರೈನ್ ಮಾಡ್ತೀರಾ?
ಕ್ಯಾಚ್ ಹಾಕೊಳ್ಳೋದಿಲ್ಲ ಒಂದೊಂದು.
ಜೀವ ಇರುತ್ತ.
ಹಾ, ಇನ್ನೇನು ಸಾಯಿಸ್ಬಿಟ್ಟು ಎತ್ಕೊಂಡ್ಬಿಡ್ತಾರ.
ಹಾ, ಅಲ್ಲ, ಬದುಕಿರುತ್ತಲ್ಲ. ಇವಾಗ ಹೆಂಗಿರೋ ನೀರೊಳಗಡೆ ಬಂದಿರುತ್ತೆ.
ಎಲ್ಲರೂ ಸೇರಿ ಹೆಲ್ಪ್ ಮಾಡ್ತಾರೆ.
ಇದ್ದಾರೆ ಅಲ್ವಾ?
ಹ್ಮ್ ಹೆಂಗ್ ಉದುರಿಸ್ತಾರೆ
ಓ, ಇದೆಲ್ಲ ಸಿಕ್ಕೈತೆ ನೋಡ್ರಿ. ಅದೇ ಏನಂತ ಅದು, ಪ್ರಾನ್ಸು
ಸಿಡಿ.
ಇಲ್ಲಿ
ಅಲ್ಲ ಐತ್ ನೋಡು.
ಅಲ್ಲಿ ಪ್ರಾನ್ಸ್ ಎಲ್ಲ ಇದೆ.
ಹೆಂಗಿದೆ ನೋಡಿ.
ಸಮುದ್ರೊಳಗೆ ಏನೋ ಒಂಥರ ಈ ಲೋಳೆ ತರ ಬರುತ್ತಲ್ಲ.
ಅಲ್ಲಿ ಇದು ಏಡಿಕಾಯಿ ಏನೋ ಅಲ್ಲಿ ಸಣ್ಣದು.
ಹಾ, ಏಡಿಕಾಯಿ.
ತಾತ ನಮ್ ನೋಡಿ ಖುಷಿ.
ಅಯ್ಯೋ, ನಮ್ಮ ಮಗ ನನ್ ಕಾಲಕ್ಕೆ ತೂತಾದೆ ತಪ್ಪದೆ.
ಮಮ್ಮಿ, ಏಡಿ ಏಡಿ, ಕ್ರಾಬ್ ಕ್ರಾಬ್. ಎಲ್ಲಿ?